Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ನೋಡೋಣ. ಇಲ್ಲಿ ನಿಮಗೆ ಕೇವಲ 1ರಿಂದ 3 ಗ್ರಾಮ್ ರೇಂಜ್ ಅಲ್ಲಿ ಬರುವಂತಹ ಇಯರಿಂಗ್ಸ್ ಕಲೆಕ್ಷನ್ ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಎಲ್ಲಾ ತರದ ಡಿಸೈನ್ಸ್ಗಳು ಇದೆ. ಸೊ ಇದೆಲ್ಲ ಡೈಲಿ ವೇರ್ಗೆ ಯೂಸ್ ಆಗುವಂತಹ ಇಯರಿಂಗ್ಸ್ಗಳು. ಸೊ ನೀವೇನಾದ್ರೂ ಕಡಿಮೆ ಗ್ರಾಮ್ ಹಾಗೇನೆ ಬಡ್ಜೆಟ್ ಅಲ್ಲಿ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದು ಮ್ಯಾಂಗೋ ಡಿಸೈನ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್. ಸೆಂಟರ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಬರುತ್ತೆ. ಕೆಳಗಡೆ ಕಲರ್ ಬೀಡ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಇದರ ಒಂದು ವೆಯ್ಟ್ ಅರೌಂಡ್ ನಿಮಗೆ 15 ಟು 18 ಗ್ರಾಮ್ಸ್ ರೇಂಜ್ ಅಲ್ಲಿ ಬರುತ್ತೆ. ಅದೇ ಪ್ಯಾಟರ್ನ್ ಅಲ್ಲೇ ಲಾಂಗ್ ಹಾರ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪೆಂಡೆಂಟ್ ಮತ್ತು ಚೈನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಅರೌಂಡ್ 45 ಗ್ರಾಮ್ಸ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ನೀವು ಮಾಡಿಸ್ಕೋಬಹುದು. ಇಲ್ಲಿ ನೀವು ಕೇವಲ ಅರ್ಧ ಗ್ರಾಮ್ ಇಂದ 3 ಗ್ರಾಮ್ ಒಳಗೆ ಬರುವಂತಹ ವ್ಯಾಕ್ಸ್ ಮಾಲಾ ಡಿಸೈನ್ಸ್ ನ ನೋಡ್ತಾ ಇದ್ದೀರಾ. ಇದೆಲ್ಲವೂ ಕೂಡ ಕ್ರಿಸ್ಟಲ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಇದರಲ್ಲಿ ಸಿಂಪಲ್ ಪರ್ಲ್ ಬೀಡ್ಸ್ ಚೈನ್ ಕೂಡ ಇದೆ. ಫ್ಯಾನ್ಸಿ ಪ್ಯಾಟರ್ನ್ ಅಲ್ಲಿ ಈ ತರ ಪ್ಲೇನ್ ಡಿಸೈನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ರೂಬಿ ಸ್ಟೋನ್ ಜುಮ್ಕಾ ಡಿಸೈನು ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಓಲ್ಡ್ is gold ಅನ್ನೋ ಹಾಗೆ ಈಗಲೂ ಕೂಡ ತುಂಬಾ ಜನ ಈ ತರ ಹಳೆ ಕಾಲದ ಡಿಸೈನ್ಸ್ ಗಳನ್ನ ಇಷ್ಟಪಡ್ತಾರೆ. ಈ ಒಂದು ಜುಮ್ಕಿನ ರೂಬಿ ಸ್ಟೋನ್ ನೆಕ್ಲೆಸ್ಗೂ ಕೂಡ ಮ್ಯಾಚ್ ಮಾಡ್ಕೋಬಹುದು. ಇದರ ಒಂದು ವೆಯ್ಟ್ ಅರೌಂಡ್ 12 ಗ್ರಾಮ್ಸ್ ಇರುವಂತದ್ದು. ಇದು 32 ಗ್ರಾಮ್ ಅಲ್ಲಿ ಮಾಡಿರೋ ಫ್ಯಾನ್ಸಿ ಬ್ಯಾಂಗಲ್ ಡಿಸೈನು ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಮಧ್ಯದಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಕೂಡ ಬರುತ್ತೆ. ಫಂಕ್ಷನ್ ವೇರ್ಗೆ ಸೂಟಬಲ್ ಆಗುವಂತಹ ಒಂದೊಳ್ಳೆ ಡಿಸೈನ್ ಪ್ಯಾಟರ್ನ್. 16 ಗ್ರಾಮ್ಸ್ಗೆಲ್ಲ ಸಿಂಗಲ್ ಬ್ಯಾಂಗಲ್ ಕೂಡ ಮಾಡಿಸ್ಕೋಬಹುದು. ಇದು 4ರಿಂದ 5 ಗ್ರಾಮ್ ರೇಂಜ್ ಅಲ್ಲಿ ಬರುವಂತಹ stud type earrings. Lakshmi design ಓಲೆ ಕೂಡ ನೀವಿಲ್ಲಿ ನೋಡಬಹುದು. ಮತ್ತೊಂದು ಹೊಸ ಪ್ಯಾಟರ್ನ್ ಅಲ್ಲಿ peacock design earrings, latest model design ಇದು. ಇದರ ವೆಯ್ಟ್ ಬಂದು 5 ಗ್ರಾಮ್ 680 ಮಿಲಿ ಆಗತ್ತೆ. ನೆಕ್ಸ್ಟ್ ಡಿಸೈನ್ ನೀವಿಲ್ಲಿ ನೋಡ್ತಾ ಇರೋದು ಎರಡು ಎಳೆಯಲ್ಲಿ ಮಾಡಿರುವಂತಹ ತುಳಸಿ ಹಾರ. ಕಂಪ್ಲೀಟ್ ಆಗಿ ರೂಬಿ ಬೀಡ್ಸ್ ಹಾಗೇನೆ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಇದರಲ್ಲಿ ಪರ್ಲ್ ಹವಳ ಹಾಗೇನೆ ಜೇಡ್ ಬೀಡ್ಸ್ ಅಲ್ಲಿ ಕೂಡ ನಿಮಗೆ ಡಿಸೈನ್ಸ್ ಅವೈಲೇಬಲ್ ಇದೆ. 30 ಗ್ರಾಮ್ಸ್ಗೆ ಒಂದೆಳೆ ಬೇಕು ಅಂದ್ರೂ ಕೂಡ ನಿಮಗೆ ಸೇಮ್ ಡಿಸೈನ್ ನ ಮಾಡಿ ಕೊಡ್ತಾರೆ. ಇದ್ ಬಂದು 35 ಗ್ರಾಮ್ ಅಲ್ಲಿ ಮಾಡಿರೋ V type long chain design. Pendant ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. ನಿಮ್ಗೂ ಏನಾದ್ರೂ ಈ ತರ ಪ್ಯಾಟರ್ನ್ ಲಾಂಗ್ ಚೈನ್ ಡಿಸೈನ್ಸ್ ಇಷ್ಟ ಇದ್ದಲ್ಲಿ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಲಕ್ಷ್ಮಿ ಮತ್ತು ಪೀಕಾಕ್ ಡಿಸೈನ್ ಇರುವಂತಹ ಗೋಲ್ಡ್ ಜುಮ್ಕಾ ಓಲಿನಲ್ಲಿ ಸಿಂಪಲ್ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಇದರ ವೆಯ್ಟ್ ನಿಮ್ಗೆ 10 ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಎರಡು ಎಳೆಯಲ್ಲಿ ಲಾಂಗ್ ಸರಾನ ತೋರಿಸ್ತಾ ಇದ್ದೀನಿ. ಅಮ್ಮಂದ್ರು ಹಾಗೇನೆ ವಯಸ್ಸಾಗಿರೋರು ಇಷ್ಟಪಡುವಂತಹ ಎವರ್ಗ್ರೀನ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದನ್ನ ಅವಲಕ್ಕಿ ಸರ ಅಂತ ಕರೀತಾರೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ಅವಲಕ್ಕಿ ಚೈನ್ ಡಿಸೈನ್ ತೋರಿಸಿ ಮೇಡಮ್ ಅಂತ. ಹೋಪ್ ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅನ್ಕೊಂತೀನಿ. ತುಂಬಾನೇ ಚೆನ್ನಾಗಿ ಬಾಳ್ಕೆ ಬರುವಂತಹ ಡಿಸೈನು. ಫೈನಲಿ ಇದ್ರದ್ದು ವೆಯ್ಟ್ ನೋಡೋದಾದ್ರೆ 40 ಗ್ರಾಮ್ಸ್ ಆಗತ್ತೆ.
ಫ್ರೆಂಡ್ಸ್, ಮತ್ತೊಂದು ಸಿಂಪಲ್ ಫ್ಯಾನ್ಸಿ ಡಿಸೈನ್ ಓಲೆ ನೋಡ್ತಾ ಇದ್ದೀರಾ. ಕೇವಲ 1.5ರಿಂದ 2 ಗ್ರಾಮ್ ರೇಂಜ್ ಅಲ್ಲಿ ಈ ತರ ಓಲೆಗಳು ನಿಮಗೆ ಸಿಗುತ್ತೆ. 15ರಿಂದ 20 ಗ್ರಾಮ್ ರೇಂಜ್ ಅಲ್ಲಿ ಬರುವಂತಹ ಫ್ಯಾನ್ಸಿ ಬಾಂಬೆ ನೆಕ್ಲೆಸ್ ಡಿಸೈನ್ಗಳು, ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಮಾಡಿರುವಂತದ್ದು. ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಒಂದು ಎಳೆಯ ಮಾಂಗಲ್ಯ ಚೈನ್ ಡಿಸೈನು 20 ಗ್ರಾಮ್ಸ್ ಬರುತ್ತೆ ನೆಟ್ ವೇಟು. ಹಾಗೇನೆ 23 ಇಂಚಸ್ ಉದ್ದ ಬರುತ್ತೆ ಲೆಂತು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಸಾಗರ್ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. ತುಂಬಾನೇ ವೆರೈಟಿ ಆಗಿರುವಂತಹ ಡಿಸೈನ್ಸ್ ಕೂಡ ನಿಮಗೆ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.